ನಮಸ್ಕಾರ. ಇವತ್ತು ನೋಡಿ ಫ್ರೆಂಡ್ಸ್, ನಾನು ಒಂದು ಹೊಸದಾಗಿ ಯೂಟ್ಯೂಬ್ ಚಾನಲ್ ತೆಗೆದಿದ್ದೇನೆ, ವಿಠಲ್ ಅಡುಗೆ ಮನೆ ಅಂತ ಹೇಳಿ. ಹಾಗೆ ಫ್ರೆಂಡ್ಸ್ ನೋಡಿ, ಈ ವಿಡಿಯೋವನ್ನು ಫಸ್ಟ್ ಟೈಮ್ ನೀವು ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಫ್ರೆಂಡ್ಸ್ ನೋಡಿ, ಒಂದು ಬೆಂಬಲ ಇರಲಿ ಅಂತೇಳಿ ಒಂದು ಸಬ್ಸ್ಕ್ರೈಬು ಮಾಡಿ, ಸಬ್ಸ್ಕ್ರೈಬ್ ನಮ್ಮದಾಗಲಿ. ಹಾಗೆ ಹೇಳ್ತಾ ನೋಡಿ ಫ್ರೆಂಡ್ಸ್, ಇವತ್ತು ನಾನು ಅಡುಗೆ ಮಾಡಬೇಕಿತ್ತು, ನಾ ಮಾಡಲ್ಲ. ಇವತ್ತು ನಮ್ಮ ತಂಗಿ ಮಾಡಕಚ್ಚಿನಿ, ಹೆಂಗೆ ಆಕತ್ತಂತ ನೋಡಕ. ಅಕ್ಕಿ ಮಾಡಿದ್ಲು ಅಡುಗೆ, ಬಾಯಾಗಂತೂ ತಾಕೊಟ್ಟ ನೀರು ಕುಡಿಯಂಗೆ ಮಾಡಿದ್ಲು. ಅದೇನಾಕತ್ತ ಅನ್ನೋದು ಮುಂದೆ ನೋಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಎಲ್ಲ ಊಟ ನಾನು ನಡ್ಕೋಬೇಕಂತ ಹೋದೆ. ಅನ್ನ ಮತ್ತು ಫೇವ್ರೇಟ್ ಪಲ್ಯನೇ ಇತ್ತು ನಮ್ಮದು, ಪಲ್ಯ ಇತ್ತು. ಹಂಗೆ ನೋಡಿ ಬಡ ಬಡ ಎಲ್ಲ ಅನ್ನನೂ ಸ್ವಲ್ಪ ನಡ್ಕೊಂಡು ಪಲ್ಯ ಅಂತೂ ನೋಡಕ್ಕೆ ಹೋದೆ, ಖಾರ ಇತ್ತು ಅದು. ಇನ್ನೊಂದು ಸ್ವಲ್ಪ ನಡ್ಕೊಂಡೆ ಅನ್ನ. ಹಾಗೆ ಎಲ್ಲ ನಡ್ಕೊಂಡು ಇನ್ನೇನು ಮುಚ್ಚಿಟ್ಟು ಚೆನ್ನಾಗಿ ಎಲ್ಲ ಒರೆಸಿ, ಆಮೇಲೆ ಮಿಕ್ಕರ್ ಪಲ್ಯನ ಹಾಕೊಂಡು, ಖಾರನ ಭಾಳ ಅನ್ಸಾಯಿತು. ಅಂದ್ರೆ ಹೇಗಿರ್ತಂತ ಟೇಸ್ಟ್ ನೋಡ್ಬೇಕಲ್ಲ, ಅದಕ್ಕಾಗಿ ಇದು ಹೇಗೆ ಥರ ಮಾಡೋದು ಅನ್ನೋದು ನಾ ಮುಂದಿನ ವಿಡಿಯೋಲಿ ಮಾಡ್ತೀನಿ, ಯಾವ ಥರ ಮಿಕ್ಕರ್ ಪಲ್ಯ ಮಾಡೋದು ಅಂತೇಳಿ ಅದನ್ನು ಅಪ್ಲೋಡ್ ಮಾಡ್ತೀನಿ. ಹಾಗೆ ಫ್ರೆಂಡ್ಸ್ ನೋಡಿ, ಈಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಯೂಟ್ಯೂಬ್ ಚಾನಲ್. ಹಾಗೆ ಬೆಲ್ ಐಕನ್ನು ಪ್ರೆಸ್ ಮಾಡಿ, ಯಾಕಂದರೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನೋಡಿಪ್ಪ, ಎಲ್ಲ ನಡ್ಕೊಂಡು ನಾನು ಊಟ ಮಾಡ್ಕೊಂತೀನಿ. ಈಗ ನೋಡಿ, ನೋಡಿದ್ರೆ ಎಲ್ಲ ಕೆಂಪ ಕಾಣತ್ತೆ ನನಗಂತೂ. ನೀರು ಒಂದ್ಸರಿಗೆ ಈಗ ತೊಗೊಂಡು ಮೊದ್ಲು ಏನಾಕತ್ತ ಆಗಲಿ ಅಂತೇಳಿ. ಹಾಗೆ ನೋಡಿ ಊಟಕ್ಕೆ ಕುಂತ್ನಿ ನಾನು, ಒಂದೇ ತುತ್ತು ಉಣ್ಬೇಕಂತೇಳಿ ಚಕ್ಕ ಮುಕ್ಕಳಿ ಹಾಕೊಂಡು ಹಳ್ಳಿ ಸ್ಟೈಲ್ ಹೇಗೆ ಊಟ ಮಾಡ್ತಾವೆ ಹಂಗೆ ಉಣ್ಣೋದು ನಾನು. ಹಳ್ಳಿ ಹುಡುಗ, ಅದಕ್ಕಾಗಿ ನಮಗೆ ಮಾಡಕ್ಕೆ ಬರ್ತಿತ್ತಿಲ್ಲ. ಸಿಟಿಯಾಗೆಲ್ಲ ಚೇರ್ ಮ್ಯಾಗ ಆ ಥರ ಮ್ಯಾಗ ಕುಂತಿರ್ತಾರೆ, ನಮಗೆಲ್ಲ ಇರೋದು ನಾವು ನೆಲಕ್ಕೆ ಕುಂಡ್ರೋದು. ಹಾಗೆ ನೋಡಿ ನಾನು ಒಂದು ಎರಡು ತುತ್ತು ಉಣ್ಣಿ. ನಾನು ಕಿವಿ ಮಾರಂತೂ ನನಗೂ ಊಟ ಊಟ ನಮ್ಮ ತಂಗಿದು ನೋಡಿ ಯಾವ ಥರ ಮಾಡ್ಯಾಳಪ್ಪ ಅನ್ಕೊಂತ ಮನುಷ್ಯ ಮನುಷ್ಯ ತಿನ್ನತೀನಿ. ಅದು ಯಾಕೋ ಖಾರ ಭಾಳ ತಾಕೈತಿ, ಅದಕ್ಕೆ ಒಂದು ಸ್ವಲ್ಪ ನೀರು ಕುಡಿ ತಡಿ ಅಂತ ಒಣಕನ ಒಮ್ಮೆ ನೀರು ಕೊಡನಿ. ಹಂಗೆ ನೋಡಿ ಮತ್ತೊಮ್ಮೆ ಎರಡು ತುತ್ತು ಉಂಡು, ಏನೋ ಅನಿವಾರ್ಯ ಕಾರಣ ಅಂತೇಳಿ ಉಣ್ಣಬೇಕಂತೇಳಿ ವಾಪಸ್ ಉಂಡು. ಇದೇನು ಬ್ಯಾಡ ಸಾಕಾಯ್ತು ನನಗಂತೂ ಖಾರ, ಅದಕ್ಕೆ ಕೈ ತಕ್ಕೊಂಡು ಎಲ್ಲ ಮುಗಿಸ್ಬಿಟ್ಟೆ. ಬಡ ಬಡ ನೀರು ಕುಡಿದು ಹೋಗಿ ಇಟ್ಟೆ. ಹಾಗೆ ಫ್ರೆಂಡ್ಸ್ ನೋಡಿ, ಇವತ್ತಿನ ಅಡುಗೆ ಮನೆ ಇಷ್ಟ ಆದರೆ ಈ ಥರ ಅಡುಗೆ ಮಾಡೋದು ನಾನು ಎಲ್ಲೂ ನೋಡಿಲ್ಲ. ಹಾಗೆ ಫ್ರೆಂಡ್ಸ್ ನೋಡಿ, ಅದನ್ನೇ ನಮ್ಮ ತಂಗಿ ಕಲಸ ಸಕ್ಕರೆ ಹುಡುಕಾಡಿದೆ. ನಮ್ಮ ಮನೇಲಿ ಸಕ್ಕರೆ ಖಾಲಿಗಿತ್ತು ಇವತ್ತು, ಅದು ಚಹಾ ಮಾಡಿ ನಾಳೆ ತರಬೇಕಿತ್ತು ಅದು. ಹಾಗೆ ಫ್ರೆಂಡ್ಸ್ ನೋಡಿ, ಮತ್ತೆ ನಾವು ಮುಂದಿನ ವಿಡಿಯೋಲಿ ಸಿಗೋಣ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಫ್ರೆಂಡ್ಸ್ ನೋಡಿ, ನಿಮ್ಮೆಲ್ಲರ ಸಪೋರ್ಟ್ ನಮಗೆ ಇರಲಿ ಅಡುಗೆ ಮನೆ ವಿಠಲ್ ಯೂಟ್ಯೂಬ್ ಚಾನಲ್ಗೆ. ಹಾಗೆ ಫ್ರೆಂಡ್ಸ್ ನೋಡಿ, ಮತ್ತೆ ಸಿಗೋಣ ನಾವು ಮುಂದಿನ ಅಡುಗೆ ಮಾಡುವುದರಲ್ಲಿ. ನಾನೇ ಮಾಡ್ತೀನಿ, ಬನ್ನಿ ನೋಡಿ.